Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಲ್ಲೇಶ್ವರಂನ ದೇವರಾಜ್ ಫ್ಯಾನ್ಸಿ ಜ್ಯುವೆಲ್ಸ್ ಅವರ ಶಾಪಲ್ಲಿ ಇವತ್ತಿನ ನ್ಯೂ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳನ್ನ ನೋಡೋಣ. ಸ್ಟಾರ್ಟಿಂಗ್ 500 ರೂಪಾಯಿಂದನೂ ನಿಮಗೆ ಹೆವಿ ಜ್ಯುವೆಲ್ರಿಗಳು ಸಿಗುತ್ತೆ. ಅದು ಕೂಡ ವಿತ್ ಇಯರಿಂಗ್ಸ್ ಬರುತ್ತೆ. ಒಂದು 2000, 3000 ವೆರೈಟಿ ಜ್ಯುವೆಲ್ರಿ ಕಲೆಕ್ಷನ್ಸ್ಗಳು ಇರೋ ಒಂದೇ ಶಾಪಲ್ಲಿ ನೋಡ್ಬೋದು ಫ್ರೆಂಡ್ಸ್. ರಾಶಿ ರಾಶಿ ಜ್ಯುವೆಲ್ರಿಗಳನ್ನ ಹ್ಯಾಂಗ್ ಮಾಡಿ ಇಟ್ಟಿದ್ದಾರೆ. ಎಲ್ಲ ಥರ ಜ್ಯುವೆಲ್ರಿಗಳು ಕೂಡ ಸಿಗುತ್ತೆ. ಬಳೆಗಳು, ಓಲೆಗಳು, ಡಾಬುಗಳು, ಮಣಿ ಸರಗಳು, ಜಡೆಬಿಲ್ಲೆಗಳು, ಬ್ರೈಡಲ್ ಸೆಟ್ಸ್ಗಳು, ವೆಡ್ಡಿಂಗ್ ಸೆಟ್ಸ್, ಇದೆಲ್ಲ ಪ್ರತಿಯೊಂದು ಕೂಡ ನಿಮಗೆ 500 ರೂಪಾಯಿಂದ ಶುರುವಾಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸಿದ್ದೆ. ಸೊ ಇವತ್ತು ಕೂಡ ಇನ್ನುಳಿದ ಜ್ಯುವೆಲ್ರಿಗಳನ್ನ ತೋರಿಸ್ತಾ ಇದ್ದೀನಿ. ಹಾಗೆ ಅದರ ಎಲ್ಲದರ ಪ್ರೈಸ್ ಕೂಡ ತಿಳಿಸಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಎಲ್ಲ ಒಡವೆಗೂ ಎಷ್ಟೆಷ್ಟು ರೇಟ್ ಇದೆ ಅಂತ ತಿಳಿಸಿದ್ದೀನಿ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋ ಪಾರ್ಟ್ 1 ವಿಡಿಯೋ ಆಗಿತ್ತು. ಸೊ ಇವತ್ತಿನ ವಿಡಿಯೋ ಪಾರ್ಟ್ 2 ಆಗಿರುತ್ತೆ. ತುಂಬಾ ಸೂಪರ್ ಆಗಿರುವಂತಹ ಜ್ಯುವೆಲ್ರಿಗಳನ್ನ ತೋರಿಸಿದ್ದೀನಿ. ಯಾರಿಗಾದ್ರೂ ಬಿಸ್ನೆಸ್ ಪರ್ಪಸ್ಗೆ ಅಥವಾ ವೆಡ್ಡಿಂಗ್ಗೆ ಏನಾದರೂ ಫಂಕ್ಷನ್ಸ್ಗೆ ಈ ಥರ ಜ್ಯುವೆಲ್ರಿಗಳು ಬೇಕು ಅಂದರೆ ಸೊ ನೀವು ಶಾಪ್ಗೆ ವಿಸಿಟ್ ಮಾಡ್ಬೋದು. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ, ದೂರದಲ್ಲಿದ್ದೀರಾ ಅಂದರೆ ನಿಮಗೆ ಸಿಂಗಲ್ ಪೀಸು ಕೊರಿಯರ್ ಫೆಸಿಲಿಟಿ ಕೂಡ ಅವೈಲಬಲ್ ಇರುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸೊ ನಾನು ವಿಡಿಯೋದಲ್ಲಿ ತೋರಿಸಿರುವಂತಹ ಐಟಮಲ್ಲಿ ಯಾವುದಾದ್ರು ನಿಮಗೆ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಮಾಡ್ತಾರೆ. 2 ಡೇಸಲ್ಲಿ ನಿಮಗೆ ಆ ಐಟಮು ರೀಚ್ ಆಗುತ್ತೆ. ನೋಡಿ, ಇದೇ ಇವರ ಶಾಪ್ ಆಗಿರುತ್ತೆ. ಈ ಥರ ಎಲ್ಲ ಕುತ್ಕೊಂಡು ಪರ್ಚೇಸ್ ಮಾಡ್ಕೋಬೋದು. ನೀವೇ ಹೋಗಿ ಚೂಸ್ ಮಾಡಿಕೊಂಡು ವೇರ್ ಮಾಡಿ ಕೂಡ ನೀವು ಮಿರರಲ್ಲಿ ನೋಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಓಕೆ, ಬನ್ನಿ ಈಗ ಕಲೆಕ್ಷನ್ ನೋಡ್ಕೊಂಬರೋಣ.
ಇದು ಬಂದು 800 ರೂಪಾಯಿ ನಿಮಗೆ, 800 ರುಪೀಸು. ಇದು ಕೂಡ 800. ಸೊ ಇಲ್ಲಿ ನೋಡಿ, ಇನ್ನೂ ಬ್ಯಾಕ್ ಸೈಡ್ ತುಂಬ ಜ್ಯುವೆಲ್ಸ್ ಇದೆ. 800. ಸೊ ಡಿಸೈನ್ಸ್ ನೋಡ್ಬೋದು, ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಇದು ಕೂಡ 800 ರುಪೀಸು. ಇದು ನೋಡಿ 800, ಇದು 800, ಇದು 700 ರೇಂಜಲ್ಲಿ ಬರುತ್ತೆ. ಇದು ಕೂಡ ನಿಮಗೆ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಸೊ 700, ಇದೆಲ್ಲ 800 ರೇಂಜ್. ಇದು ಕೂಡ 800, ಇದು ಕೂಡ 800 ರೇಂಜು. ಇದು ಅಷ್ಟೇ 800. ನೋಡಿ, ಇದು 700 ರೇಂಜು. ಈ ಥರ ಡಿಸೈನ್ ಇರೋದು. ಇದು 800 ರುಪೀಸು. ಈ ಥರ ಡಿಸೈನ್ ಇದೆ, ವಿತ್ ಇಯರಿಂಗ್ಸ್ ಇದೆ, 800 ರೂಪಾಯಿ. ಇದು 800, 800 ರೂಪಾಯಿ. ಇದು 700 ರೇಂಜು. ಆ್ಯಂಡ್ ಇದು 800. ಲಾಸ್ಟ್ ಟೈಮ್ಗಿಂತ ಈ ಸಲ ನ್ಯೂ ಕಲೆಕ್ಷನ್ಸ್ ಬಂದಿದೆ. ತುಂಬಾ ನ್ಯೂ ವೆರೈಟೀಸ್ ಇದೆ ನೋಡಿ ಜ್ಯುವೆಲ್ಸಲ್ಲಿ ಈ ಸಲ. ಇದು ಬಂದು 800 ರೂಪಾಯಿ. ಬ್ಯೂಟಿಫುಲ್ ಆಗಿದೆ ನೋಡಿ, ಪರ್ಲ್ಸಲ್ಲಿ ಮಾಡಿದ್ದಾರೆ ಫ್ರೆಂಡ್ಸ್, ಸಖತ್ತಾಗಿದೆ. ಸೊ ಚೆನ್ನಾಗಿದೆ. ಇದು 800, ಇದೆಲ್ಲ 800 ರೇಂಜು. ನೋಡಿ, 800 ರೇಂಜಲ್ಲಿ ತುಂಬ ಜ್ಯುವೆಲ್ಸ್ನ ತೊಗೋಬೋದು. ಇದು 800 ರುಪೀಸು. ಈ ಥರ ಬರುತ್ತೆ. ಇದು ಅಷ್ಟೇ 800 ರುಪೀಸ್. ಜುಮ್ಕಾ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಈ ಟೈಪಲ್ಲಿ ಬರುತ್ತೆ. ಇದು ಅಷ್ಟೇ 800.
ಇದು ಅಷ್ಟೇ 800. ಸೊ ನೋಡಿ, ಬ್ಯಾಕ್ ಸೈಡಲ್ಲಿ ಇನ್ನೂ ಸ್ವಲ್ಪ ನಿಮಗೆ ಜುವೆಲ್ಸ್ ಇದ್ದಾವೆ. ಸೊ ಫ್ರಂಟಲ್ಲಿ ಇರೋದು ಮಾತ್ರ ತೋರಿಸ್ತಾ ಇದ್ದೀನಿ. ಇದೆಲ್ಲ 800 ರುಪೀಸು. ಪಿಕ್ ಎನಿ 800 ಇದರಲ್ಲಿ. ನೋಡಿ, ಗೋಲ್ಡ್ ಬಾಲ್ಸ್ ಬೇಕಾ ಅಥವಾ ವೈಟಲ್ಲಿ ಪರ್ಲ್ಸಲ್ಲಿ ಬೇಕಾ ಸಿಗುತ್ತೆ. ಇದೆಲ್ಲ 800 ರೂಪಾಯಿ ನಿಮಗೆ. ಇದು ಅಷ್ಟೇ 800. ಇದು ಅಷ್ಟೇ 800 ರೂಪಾಯಿ. ಸೇಮ್ ರೇಂಜ್ 800 ರೂಪಾಯಲ್ಲೇ ತುಂಬ ಜುವೆಲ್ಸ್ ಇದೆ. ಸೊ ಇದೆಲ್ಲ ಅದೇನೆ. ಇದು ಅಷ್ಟೇ 800 ರೂಪಾಯಿ. ಎಷ್ಟು ಗ್ರ್ಯಾಂಡ್ ಇದೆ ನೋಡಿ. ಸೊ 800 ರೂಪಾಯಿ, 800 ರೂಪಾಯಿ. ಇದು ಅಷ್ಟೇ 800, 800, 800, 800. ಇದು ಚೆನ್ನಾಗಿದೆ ನೋಡಿ, ಕಾಸಿನ ಸರ ಟೈಪ್ ನೆಕ್ಲೆಸ್ ಮಾಡಿದ್ದಾರೆ. ಸೊ ಲೀಫ್ ಡಿಸೈನ್ ಇದೆ, ಮಧ್ಯ ಪಿಂಕ್ ಸ್ಟೋನ್ ಹಾಕಿ ಮಾಡಿದ್ದಾರೆ, 3 ಲೇಯರು ಚೆನ್ನಾಗಿದೆ. 800 ರೂಪಾಯಿ ವಿತ್ ಇಯರಿಂಗ್ಸು. ಇಯರಿಂಗ್ಸ್ ಈ ಥರ ಬರುತ್ತೆ. ಇದು ನೋಡಿ 800 ರೂಪಾಯಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ 800, 800. ಇದೆಲ್ಲ 800 ರೇಂಜಲ್ಲೇ ಬರುತ್ತೆ ಇದೆಲ್ಲ. ನೋಡಿ ಇಷ್ಟು ಸ್ಟಾಕ್ ಇದೆ. ಸೊ 800 ರೇಂಜಲ್ಲಿ ಇದರಲ್ಲಿ ಎಲ್ಲ ಫುಲ್ಲು 800 ರುಪೀಸ್. ಇದರಲ್ಲಿ ಯಾವ್ದಾದ್ರು ತೊಗೊಳ್ಳಿ, 800 ರೇಂಜಲ್ಲಿ ಸಿಕ್ಬಿಡುತ್ತೆ. ಇದು 700 ರೇಂಜಲ್ಲಿ ಬರುತ್ತೆ ನಿಮಗೆ. ನೋಡಿ ಡಿಸೈನು ಈ ಥರ ಬರುತ್ತೆ, 700 ರುಪೀಸು. ಸೊ ತಲೆಗೆ ಹಾಕೊಳ್ಳೋದಕ್ಕೆ ಬೈತಲೆ ಬಟ್ಟು ವಿತ್ತು ಬಂದ್ಬಿಡುತ್ತೆ ಸೆಟ್ ಇದು. ಈ ಥರ ಚೆನ್ನಾಗಿದೆ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ 600 ರೇಂಜಿಂದನೂ ಸಿಗುತ್ತೆ ನೋಡಿ. ಇದೆಲ್ಲ ಸಿಗುತ್ತೆ. ಕಿವಿಗೆ ಸೈಡು ಮಾಟಿ ಇದೆಲ್ಲ ಚೆನ್ನಾಗಿದೆ. ಸೊ ಸೈಡ್ ಮಾಟಿನಲ್ಲೇ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಸೊ ಇದು ನ್ಯೂ ಕಲೆಕ್ಷನ್ಸು, ಈ ಥರ ಇದೆ ಡಿಸೈನು, ಬೈತಲೆ ಬಟ್ಟು. ಸೊ ವಿಡಿಯೋದಲ್ಲಿ ತೋರಿಸ್ತಿರೋದು ಯಾವುದಾದ್ರು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅದರ ಪ್ರೈಸಸ್ ಕೂಡ ತಿಳಿಸ್ತಾರೆ. ಹಾಗೆ ನಿಮಗೆ ಕೊರಿಯರ್ ಆಪ್ಷನ್ ಬೇಕು ಅಂದರೂ ಕೂಡ ನೀವು ತೊಗೋಬೋದು. ಶಾಪ್ ವಿಸಿಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಕೊರಿಯರ್ ಆಪ್ಷನ್ ಇರುತ್ತೆ. ಆ್ಯಂಡ್ ಇದು ನೋಡಿ 800 ರುಪೀಸು, ಹೊಸ ಕಲೆಕ್ಷನ್ಸು. ಲಾಸ್ಟ್ ಟೈಮ್ ಇರಲಿಲ್ಲ ಇದು. ಸೊ ಈ ಸಲ ಬಂದಿದೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೆಲ್ಲ ಬರೀ 800 ರೂಪಾಯಿ ನೋಡಿ, 800 ರುಪೀಸ್ ಚೆನ್ನಾಗಿದೆ ನೋಡಿ. ಅದು ಈ ಥರ ಬರುತ್ತೆ, ಕೆಳಗಡೆ ಲೇಯರ್ ಲೇಯರ್ ಇದೆ. 800 ರೂಪಾಯಿ ಚೆನ್ನಾಗಿದೆ, ವಿತ್ ಇಯರಿಂಗ್ಸ್ ಬರುತ್ತೆ. ಸೊ ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇವಾಗ ಕ್ರಿಸ್ಟಲ್ ಬೀಡ್ಸು ಹಾಗೆ ಫಾಲ್ಸಲ್ಲಿ ನೋಡೋಣ. ಇದು ಬಂದು 2000 ರೇಂಜಲ್ಲಿ ಸಿಗುತ್ತೆ ನಿಮಗೆ, ವಿತ್ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಪೆಂಡೆಂಟ್ ನೋಡಿ ಈ ಥರ ಬರುತ್ತೆ. ನಿಮಗೆ ಪೆಂಡೆಂಟ್ ಬೇರೆ ಬೇಕು ಅಂದ್ರೂ ಡಿಸೈನ್ಸ್ ಅವೈಲಬಲ್ ಇದೆ ನೋಡಿ. ಇದೆಲ್ಲ ನಿಮಗೆ 2000 ರುಪೀಸ್, 2000 ರೇಂಜಲ್ಲಿ ಬರುತ್ತೆ.
2000 ರುಪೀಸು. ಇದು ನಿಮಗೆ ಸ್ಟಾರ್ಟಿಂಗ್ 1850, 2000 ರೇಂಜಲ್ಲಿ ಬರುತ್ತಿದೆಲ್ಲ. ಚೆನ್ನಾಗಿದೆ ನೋಡಿ. 1850 ಮತ್ತು 2000 ರೇಂಜಲ್ಲಿ ಬರುತ್ತೆ. ಇದು ಬಂದು ನಿಮಗೆ 1850. ಇದು ಬಂದು 1000 ರೂಪಾಯಿ, 1000 ರುಪೀಸು. ಚೆನ್ನಾಗಿದೆ. ಸೊ ಲಕ್ಷ್ಮಿ ಪೆಂಡೆಂಟ್ ಇದೆ ಕೆಳಗಡೆ, ಗ್ರೀನ್ ಸ್ಟೋನಲ್ಲಿ ಮಾಡಿದ್ದಾರೆ, ಮಧ್ಯ ಪಿಕಾಕ್ ಇದೆ ಮೋಪ್ ಥರ, ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಬರುತ್ತೆ. ಇಯರಿಂಗ್ಸ್ ಈ ಟೈಪ್ ಬರುತ್ತೆ, ಈ ಥರ ಬರುತ್ತೆ ಫುಲ್ ಹಾರ. ಸೊ 1000 ರುಪೀಸ್, 1000 ರೂಪಾಯಿ, ಚೆನ್ನಾಗಿದೆ. ಹಾಗೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸಲ್ಲಿ ಇದು 2000 ರೂಪಾಯಿ ನೋಡಿ, ಚೆನ್ನಾಗಿದೆ. 2000 ರೂಪಾಯಿ ಈ ಥರ ಬರುತ್ತೆ. ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ಇದು 1000 ರುಪೀಸ್, 1000 ರೂಪಾಯಿ, ಚೆನ್ನಾಗಿದೆ. ಈ ಥರ ಬರುತ್ತೆ. ಇದು ಕೂಡ 1000 ನೋಡಿ. ಈ ಥರ ಪ್ರೈಸಸ್ನ ಅದ್ರ ಮೇಲೇ ಮೆನ್ಷನ್ ಮಾಡಿರ್ತಾರೆ. ಇದು 1000 ರೂಪಾಯಿ, ಚೆನ್ನಾಗಿದೆ. ಇದು 800 ಈ ಥರ ಬರುತ್ತೆ. ಲಕ್ಷ್ಮಿ ಪೆಂಡೆಂಟು ಇದು ಅಷ್ಟೇ 800 ರೂಪಾಯಿ. ಲಕ್ಷ್ಮಿ ಪೆಂಡೆಂಟ್ ಇದೆ, ಇದಕ್ಕೂ ಕೂಡ ಚೆನ್ನಾಗಿದೆ. Beautiful designs friends. ಇದು 1200 ರುಪೀಸು ಈ ಥರ ಬರುತ್ತೆ. So beautiful collections. ಇದು ಬಂದು 1200 ಈ ಥರ ಬರುತ್ತೆ ನೋಡಿ, 1200 ರುಪೀಸ್. ಆ್ಯಂಡ್ ಇದು ನೋಡಿ 1300 ರುಪೀಸ್ ಈ ಥರ ವೆರೈಟಿ, 1300 ರೂಪಾಯಿ, ಚೆನ್ನಾಗಿದೆ. ಇದು ಬಂದು 1200 ಈ ಥರ ಬರುತ್ತೆ, ಚೆನ್ನಾಗಿದೆ. ಇದು ಕೂಡ 1200. ಪರ್ಲ್ಸಲ್ಲಿದೆ, with pearls with earrings, 1200 rupees. And ಇದು 1500, ಇದು ಕೂಡ 1500, 1200. ಎಲ್ಲ ತುಂಬ ವೆರೈಟೀಸ್ ಇದೆ. ಸೊ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ, ಸ್ಯಾಂಪಲ್ಗೆ ಫ್ರಂಟಲ್ಲಿ ಇರೋದು ಮಾತ್ರ ತೋರಿಸ್ತಾ ಇದ್ದೀನಿ. ಇದು ಕೂಡ 1200. ಇದು 900 ರೇಂಜಲ್ಲಿ ಬಂದ್ಬಿಡುತ್ತೆ ನೋಡಿ. ಇದು ಚೆನ್ನಾಗಿದೆ, 900 ರುಪೀಸು, ಬ್ಯೂಟಿಫುಲ್ ಆಗಿದೆ. ಇದು 600, ಚೆನ್ನಾಗಿದೆ, 600 ರುಪೀಸ್. 1000 ರುಪೀಸ್. ಇದು ಕೂಡ 900, 1200, 1000 rupees, 900 rupees, 900 ರೂಪಾಯಿ, 900 ಇದು.
ಇದು ನೋಡಿ, ಇದೆಲ್ಲ 800 ರೇಂಜಲ್ಲಿ ಬರುತ್ತೆ. ಚೆನ್ನಾಗಿದೆ, 800 ರೂಪಾಯಿ. ಇದು ಅಷ್ಟೇ, 800 ರೂಪಾಯಿ. 800 ರೇಂಜಲ್ಲಿ ತುಂಬಾ ಜ್ಯುವೆಲ್ಸ್ ನೋಡ್ಬೋದು. ಈ ಥರ ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ ನೋಡಿ. ಇದೆಲ್ಲ 800 ರುಪೀಸ್. ತುಂಬಾ ಚೆನ್ನಾಗಿದೆ. ಸೊ ವಿಡಿಯೋದಲ್ಲಿ ನೋಡೋದಕ್ಕಿಂತ ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬ ಮೋರ್ ವೆರೈಟೀಸ್ನ ನೀವು ಶಾಪಲ್ಲಿ ನೋಡ್ಬೋದು. ಅಷ್ಟು ಕಲೆಕ್ಷನ್ಸ್ ಇದೆ ನೋಡಿ. ಇದೆಲ್ಲ 800 ರುಪೀಸು. ಎಷ್ಟು ಚೆನ್ನಾಗಿದೆ ಅಂತ ಡಿಸೈನ್ಸು. ಇದು ಫುಲ್ಲು ಯಾವ ಥರ ಅಂದರೆ ಸೇಮ್ ಗೋಲ್ಡ್ ಡಿಸೈನ್ ಯಾವ ಥರ ಬರುತ್ತೆ ಆ ಥರ ಅದೇ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಸೊ ಇದೆಲ್ಲ ನೋಡಿ, ಗೋಲ್ಡಲ್ಲಿ ಇದೇ ಥರ ಡಿಸೈನ್ ಬರುತ್ತೆ. 800 rupees only. ಅದೇ ರೇಂಜಲ್ಲಿ ಇನ್ನು ಬ್ಯಾಕ್ ಸೈಡ್ ಎಲ್ಲ ಜುವೆಲ್ಸ್ ಇದೆ. ಇದು ಕೂಡ 800 ರುಪೀಸ್. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ. 800 ರೂಪಾಯಿ ಇದೆಲ್ಲ. ಇದು ಅಷ್ಟೇ 800 ರುಪೀಸು. ಇದು ಕೂಡ 1000 ರುಪೀಸ್, 800, 1000 ರುಪೀಸ್. ಇದೆಲ್ಲ 800 ರೇಂಜಲ್ಲಿ ಬರುತ್ತೆ. ಇದು ನೋಡಿ, ಸೇಮ್ ಗೋಲ್ಡ್ ಥರನೇ ಇದೆ. 800 ರೂಪಾಯಿ, ತುಂಬಾ ಚೆನ್ನಾಗಿದೆ. ಸೊ 600.